ಕನ್ನಡಿಗರೇ ನಮಸ್ಕಾರ. ನಾನು ರವಿಕುಮಾರ್ ಮಾತನಾಡ್ತಾ ಇರೋದು ಮೈಸೂರು ಜಿಲ್ಲಾ KRS ಪಕ್ಷದ ಕಚೇರಿಯಿಂದ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ನ್ಯಾಯವಾದಿ ಕೂಡ ಇಷ್ಟೇ. ಏನು ಇವತ್ತು ನಿನ್ನೆ ಸಂಜೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರನ್ನ ಬಂಧಿಸಿದ್ರು. ಏನು ರೈತರ ಪರ ಹೋರಾಟ ಮಾಡ್ತಿದ್ದಂತಹ ನಮ್ಮ ಪಕ್ಷದ ಪದಾಧಿಕಾರಿಗಳು ಮತ್ತು ಇತರ ಸೈನಿಕರನ್ನ ಏನು ಬಂಧನ ಮಾಡಿದ್ರು. ಈ ವಿಚಾರವಾಗಿ ಮಾಹಿತಿ ಕೊಡೋದಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಪೊಲೀಸ್ ದೌರ್ಜನ್ಯ, ಪೊಲೀಸ್ ಅಟ್ರಾಸಿಟಿ, ಈ ವಿಚಾರಗಳು ಹಿಂದಿನಿಂದಲೂ ಕೂಡ, ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಏನು ಹೋರಾಟಗಾರರ ಮೇಲೆ ಮಾಡುವಂಥ ಒಂದು ಬಲ ಪ್ರಯೋಗ. ಅಂದರೆ ಪ್ರಾಮಾಣಿಕ ಹೋರಾಟಗಾರರ ಮೇಲೆ ಸುಳ್ಳು ಕೇಸನ್ನು ಹಾಕಿಸುವಂಥದ್ದು, ಅವರ ಹೋರಾಟವನ್ನು ಹತ್ತಿಕ್ಕುವಂಥದ್ದು, ಅವರ ಧ್ವನಿಯನ್ನು ದಮನ ಮಾಡುವಂಥ ಪ್ರಕ್ರಿಯೆ ಹಿಂದೆಯಿಂದನೂ ಕೂಡ ಮಾಡಿದ್ದಂಥ ಮಾಡ್ಕೊಂಡ್ಬಂದಿದ್ದಂಥ ನೀತಿ. ಅದನ್ನು ಈಗ ಹೊಸದಾಗಿ ಮಾಡ್ತಾ ಇದ್ದಾರೆ ಅಷ್ಟೇ. ಆದರೆ ಒಂದು ತಿಳ್ಕೊಳ್ತಾ ಇಲ್ಲ ಯಾರು, ಈ ಭ್ರಷ್ಟ ಅಧಿಕಾರಿಗಳಾಗಲಿ ಕೆಲವು ಪೊಲೀಸ್ ಅಧಿಕಾರಿಗಳಾಗಲಿ, ಕೇವಲ ಬಂಧಿಸಿ ಜೈಲಿಗೆ ಅಟ್ಟೋದ್ರಿಂದ ನಮ್ಮ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಸಾಧ್ಯ ಇಲ್ಲ. KRS ಪಕ್ಷದ ಸೈನಿಕರು ಜೈಲಿಗೆ ಹೋಗೋದಕ್ಕೆ ಎದುರ್ತಾರೆ ಅನ್ನೋದು ಅವರ ಮನಸ್ಥಿತಿಯಲ್ಲಿ ಮನಸ್ಸಲ್ಲಿ ಇದ್ರೆ ಅದನ್ನ ಬಿಟ್ಟಾಕೊಳ್ಳೋದೇ ಒಳ್ಳೋದು. ಪೊಲೀಸರ ಗುಂಡಿಗೂ ಎದುರಲ್ಲ, ಬೋ ಬೂಟಿನ ಏಟಿಗೂ ಎದುರೋದಿಲ್ಲ, ಲಾಠಿ ಏಟಿಗೂ ಎದುರೋದಿಲ್ಲ KRS ಪಕ್ಷದವರು. ವಿಚಾರ ಇಷ್ಟೇ, ಒಂದು ಪ್ರಾಮಾಣಿಕವಾಗಿ ಒಬ್ಬ ಪ್ರಬುದ್ಧ ಹೋರಾಟಗಾರನಾಗಿ KRS ಪಕ್ಷಕ್ಕೆ ಸೇರುವಂಥವರು ನ್ಯಾಯ, ನೀತಿ, ಧರ್ಮದ ತಳಹದಿಯಲ್ಲಿ ಒಂದು ಹೋರಾಟವನ್ನು ರೂಪಿಸ್ಕೊಳ್ತಾರೆ. ಅಂತ ಹೋರಾಟವನ್ನ ಮಾಡ್ತಾ ಇದ್ದಾರಲ್ಲ, ಅದರಲ್ಲೂ ಒಂದು ಕೂಡ ರೈತರಿಗೆ ಎ ಪಿ ಎಂ ಸಿಗಳಲ್ಲಿ ಕಮಿಷನ್ ದಂಧೆ ಆಗುವಂಥದ್ದು, ನೂರು ರೂಪಾಯಿಗೆ ಹತ್ತು ರೂಪಾಯಿ ಕಮಿಷನ್ ಕೊಟ್ಟು ಮಾರಾಟ ಮಾಡುವಂಥ ಪರಿಸ್ಥಿತಿಯಲ್ಲಿ ಧ್ವನಿ ಎತ್ತಿದಂತಹ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ಮತ್ತು ಇತರ ಕಾರ್ಯಕರ್ತರ ಮೇಲೆ ಸುಳ್ಳು ಮೊಕದ್ದಮೆಯನ್ನ ಹಾಕಿ ನಿನ್ನೆ ಬಂಧನ ಮಾಡಿದ್ರು. ಇವತ್ತು ಕೂಡ ಅವ್ರಿಗೆ ಜಾಮೀನು ಮಂಜೂರಾಗಿದೆ. ಇವತ್ತು ಜಾಮೀನು ಸಿಕ್ಕಿದೆ, ಹೊರಗಡೆ ಬಂದಿದ್ದಾರೆ. ಇದರಲ್ಲಿ ಪೊಲೀಸರು ಯಶಸ್ವಿ ಆದ್ರ, ಆದರೆ ಪೌ ಪೊಲೀಸರ ದೌರ್ಜನ್ಯ ನೀತಿ, ಪೊಲೀಸರ ದಬ್ಬಾಳಿಕೆ ಇಡೀ ಕರ್ನಾಟಕದ ಜನತೆ ಮುಂದೆ ಬಹಿರಂಗ ಬಹಿರಂಗವಾಗಿ ತಿಳಿ ಬಂತಿದೆ. ಇದಕ್ಕೆ ಉತ್ತರ ಇಷ್ಟೇ, ಯಾವುದೇ ಪ್ರಾಮಾಣಿಕ ಹೋರಾಟಗಾರನಿಗೆ ಈ ರೀತಿಯ ದೌರ್ಜನ್ಯ ದಬ್ಬಾಳಿಕೆ ಆಗುವಂಥದ್ದು ಸರ್ವೇ ಸಾಮಾನ್ಯ. ಅಂಥದ್ರಲ್ಲಿ ಹೋರಾಟಗಾರರು ನಮ್ಮ ಮೇಲೆ ಲಾಠಿ ಏಟ್ ಬೀಸ್ತಾರೆ, ನಮಗೆ ಬೂಟಿನ ಏಟ್ ಒದೀತಾರೆ, ಭ್ರಷ್ಟರು ನಮ್ಮ ಮೇಲೆ ಒಂದು ಗುರಿಯಾಗಿಡ್ತಾರೆ ಅನ್ನೋದು ಇಟ್ಕೊಂಡೇ ಹೋರಾಟ ಮಾಡ್ತಾರೆ ವಿನಃ ಪುಕ್ಕಲರು ಕೂಡ ಯಾರು KRS ಪಕ್ಷದಲ್ಲಿಲ್ಲ. ಪುಕ್ಕಲರು ಎದುರ್ಕೊಂಡು ಓಡೋಗುವಂಥವ್ರು ಯಾರು KRS ಪಕ್ಷದಲ್ಲಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಆ ರೀತಿ ಭಾವನೆಗಳಿದ್ರೆ ಕೇವಲ ಜೈಲಿಗಟ್ಟೋದ್ರಿಂದಲೇ KRS ಪಕ್ಷವನ್ನ ಹತ್ತಿಕ್ತೀವಿ, ಅವರ ಧ್ವನಿಯನ್ನ ದಮನ ಮಾಡ್ತಿದ್ದೀವಿ ಅಂದ್ರೆ ಅದು ನಿಮ್ಮ ಮೂರ್ಖತನ. KRS ಪಕ್ಷ ಇಂಥ ಗೊಡ್ಡು ಬೆದರಿಕೆಗೆ ಯಾವುದೇ ರೀತಿ ಎದುರೋದಿಲ್ಲ.
ನೀವು ದೂರನ್ನು ಕೊಟ್ಟರೆ ನಮಗೆ ಪ್ರತಿ ದೂರನ್ನು ಕೊಡೋದಕ್ಕೆ ಬರ್ತದೆ. ನ್ಯಾಯಾಲಯದ ಒಳಗೆ, ನ್ಯಾಯಾಲಯದ ಹೊರಗೆ ಹೋರಾಟ ಮಾಡುವಂತಹ ಎಲ್ಲ ವಿಚಾರಗಳು KRS ಪಕ್ಷದವರಿಗೆ ಗೊತ್ತಿದೆ. ಕೇವ KRS ಪಕ್ಷದವರು ಪ್ರಾಮಾಣಿಕರು ಮಾತ್ರ ಅಲ್ಲ, ವಿವೇಕ ಇರುವಂತಹ ವ್ಯಕ್ತಿಗಳಿದ್ದಾರೆ. KRS ಪಕ್ಷವನ್ನು ಬೆಂಬಲಿಸುವಂಥವ್ರು ರಾಜ್ಯಾದ್ಯಂತ ಇದ್ದಾರೆ. ಈ ನಿಟ್ಟಿನಲ್ಲಿ ಯಾವುದೋ ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ದರ್ಪ, ದೌಲತ್ತನ್ನ, ತನ್ನ ಅಧಿಕಾರ ಇದೆ ಅಂತ ಹೇಳಿ ಬಳಸ್ತಾ ಬಳಸಿ ಬಂಧಿಸುವಂತ ಪ್ರಯತ್ನ ಮಾಡುವಂತಹ ಒಂದು ಕಾರ್ಯಕ್ಕೆ ಪ್ರವೃತ್ತನಾದರೆ KRS ಪಕ್ಷ ಅದಕ್ಕೆ ಎದುರೋದಿಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆದ್ರಿಂದ ಕನ್ನಡಿಗರೇ, ನಾವು ಹೇಳೋದಿಷ್ಟೇ, ನಾವು ನೀವು ಎಲ್ಲರೂ ಕೂಡ ಯಾವ ವಿಚಾರದ ಬಗ್ಗೆ ಧ್ವನಿ ಎತ್ತಾ ಇದ್ದೀವಿ, ದೇಶದಲ್ಲಿ ಈ ರಾಜ್ಯದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ, ಕರ್ನಾಟಕವನ್ನು ಲಂಚ ಮುಕ್ತ ಕರ್ನಾಟಕವನ್ನು ರೂಪಿಸುವಂಥದ್ದು, ಭ್ರಷ್ಟಾಚಾರ ಮುಕ್ತ ಕರ್ನಾಟಕವನ್ನು ರೂಪಿಸೋದಕ್ಕೆ KRS ಪಕ್ಷ ಹೋರಾಟ ಮಾಡ್ತಿದೆ. ಅಂಥದ್ರಲ್ಲಿ ನಾನು ಒಬ್ಬ ನ್ಯಾಯವಾದಿ ಕೂಡ ಆಗಿ ಈ ಪಕ್ಷವನ್ನು ಬೆಂಬಲಿಸ್ತಾ, ಈ ಪಕ್ಷಕ್ಕೆ ಒಂದು ಸಲಹೆ ಸೂಚನೆಗಳನ್ನು ಕೊಡುತ್ತಾ, ನಾಯಕತ್ವವನ್ನು ಪಡೆದು ಪಕ್ಷದ ಪ್ರಚಾರವನ್ನ ಮಾಡ್ತಾ ಇದ್ದೀನಿ, ಮತ್ತೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀನಿ. ಭ್ರಷ್ಟಾಚಾರ ಮತ್ತು ಲಂಚದಿಂದ ಏನು ನಮ್ಮ ಸಾಮಾನ್ಯ ಜನ ಎದುರಿಸ್ತಾ ಇರುವಂತಹ ಸಮಸ್ಯೆ, ನೋವುಗಳ ಬಗ್ಗೆ ಧ್ವನಿ ಎತ್ತುತ್ತಾ ಅವರ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಇಂಥ ಭ್ರಷ್ಟ ಅಧಿಕಾರಿಗಳು ಸುಳ್ಳು ಮೊಕದ್ದಮೆಗಳನ್ನ ದಾಖಲಿಸುವಂಥದ್ದು, ಯಾವುದೋ ಭ್ರಷ್ಟ ರಾಜಕಾರಣಿಗಳ ಪಿತೂರಿಗೆ ಅಥವಾ ಅವರ ರೆಫರೆನ್ಸ್ಗೋ ನಮ್ಮನ್ನ ಬಂಧಿಸಿ ಅವರು ಹೀರೋಗಳಾಗೋದಕ್ಕೆ ಹೋಗ್ತಾರೆ, ಕಡೆಯಲ್ಲಿ ಅವರೇ ವಿಲನ್ ಆಗ್ತಾರೆ. ಈ ಪ್ರಕರಣದಲ್ಲೂ ಅಷ್ಟೇ, ನ್ಯಾಯಾಲಯ ಅದನ್ನು ತಿಳಿದಿದೆ, ನಿನ್ನೆ ರಾತ್ರಿ ಬಂಧಿಸಿದೆ, ಬೆಳಗ್ಗೆ ಜಾಮೀನು ಕೊಟ್ಟು ಬಿಡುಗಡೆ ಮಾಡಿದೆ. ಬಂಧಿಸೋದನ್ನ ಬಂಧಿಸೋದ್ರಿಂದ ಹೋರಾಟವನ್ನು ಹತ್ತಿಕ್ತಾರೆ ಅಂತ ಹೇಳಿದ್ರೆ, ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಯಾರು ಕೂಡ ಹೋರಾಟನೇ ಮಾಡ್ತಿರ್ಲಿಲ್ಲ. ಬ್ರಿಟಿಷರ ಬೂಟಿನೇಟಿಗೆ ಎದುರು ಏನಾದ್ರೂ ಮನೇಲಿ ಕುಂತಿದ್ರೆ ಸ್ವಾತಂತ್ರ್ಯ ದಕ್ತಾ ಇರ್ಲಿಲ್ಲ. ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವಣ್ಣನವರು ಇಂಥ ಅವಮಾನ, ಅಣಕ, ಅಪಮಾನಗಳಿಗೆ ಎದುರಿದ್ರೆ ಕ್ರಾಂತಿಕಾರಿಯ ಬದಲಾವಣೆಯನ್ನ ರಾಜ್ಯದಲ್ಲಿ ತರೋಕಾಗ್ತಾ ಇರ್ಲಿಲ್ಲ. ಆ ರೀತಿಯ ಒಂದು ಭಯದ ವಾತಾವರಣ KRS ಪಕ್ಷದಲ್ಲಿ ಇದ್ರೆ ಆರು ವರ್ಷಗಳ ಕಾಲ ಇವತ್ತು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇರಲಿಲ್ಲ. ಆದ್ರಿಂದ KRS ಪಕ್ಷದಲ್ಲಿ ಇರುವಂತವರು ಎಲ್ಲರೂ ಸೈನಿಕರೇ, ಧೈರ್ಯವಂತರೇ, ವಿವೇಕವಂತರೇ, ನ್ಯಾಯ ನೀತಿ ಧರ್ಮದ ದೃಷ್ಟಿಯಲ್ಲಿ ಹೋರಾಟ ಮಾಡುವಂಥವ್ರೆ. ಅದಕ್ಕಾಗಿ ಇವತ್ತು KRS ಪಕ್ಷವನ್ನು ಹತ್ತಿಕ್ಕುವ ಪ್ರಯತ್ನ, ಪೊಲೀಸರ ಹತ್ತಿಕ್ಕುವ ಪ್ರಯತ್ನ ಮತ್ತೊಮ್ಮೆ ಮತ್ತೊಮ್ಮೆ ಫೈಲೂರ್ ಆಗಿದೆ. ಅವರ ಭ್ರಷ್ಟಾಚಾರವನ್ನ ಬಯಲಿಗೆಳಿತಾ ಇರುವಂತ KRS ಪಕ್ಷದ ಮೇಲೆ ಒಂದು ಹದ್ದಿನ ಕಣ್ಣನ್ನು ಇಟ್ಟು ಮಾಡ್ತಿರುವಂತ ಕೆಲಸ ಜಗಜ್ಜಾಹೀರಾತಾಗಿದೆ ರಾಜ್ಯದಲ್ಲಿ. ಆದ್ರಿಂದ KRS ಪಕ್ಷ ಇಂಥದಕ್ಕೆ ಎದುರೋದಿಲ್ಲ. ನಮ್ಮ ಹೋರಾಟ ಸತತವಾಗಿ ನಡೀತಾ ಇದೆ. ಪ್ರತಿ ತಾಲೂಕು, ರಾಜ್ಯದ ಪ್ರತಿ ತಾಲೂಕು ಕೇಂದ್ರಗಳಲ್ಲೂ, ಹೋಬಳಿ ಕೇಂದ್ರಗಳಲ್ಲೂ, ಪಂಚಾಯತ್ ಕೇಂದ್ರಗಳಲ್ಲೂ ಕೂಡ ಭ್ರಷ್ಟಾಚಾರ, ಲಂಚದ ವಿರುದ್ಧ ಇವತ್ತು KRS ಪಕ್ಷ ಹೋರಾಟ ಮಾಡ್ತಾ ಇದೆ. ಅಂದ್ರಿಂದ ಯುವಕರು ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಎಷ್ಟು ದಿನ ಈ ಗುಲಾಮಗಿರಿ, ಎಷ್ಟು ದಿನ ಈ ಅಂಧಭಕ್ತಿತ್ವ ಜೆ ಸಿ ಬಿ ಪಕ್ಷಗಳಲ್ಲಿ? ಬನ್ನಿ, ವೀರರಾಗಿ, ಧೀರರಾಗಿ, ಪ್ರಾಮಾಣಿಕವಾಗಿ ಬದುಕಿ KRS ಪಕ್ಷವನ್ನ ಸೇರಿ. ನಿಮ್ಮದೇ ಸಮಸ್ಯೆಗಳು ಬಂದಾಗ ಯಾರೋ ಗ್ರಾಮ ಪಂಚಾಯತಿ ಮೆಂಬರ್ನೋ ಮತ್ಯಾವುದೋ ಊರಿನ ಯಜಮಾನರೋ ಕರ್ಕೊಂಡೋಗಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಲ್ಲ. ನೀವೇ ನಾಯಕರಾಗಿ, ನೀವೇ ನಿಮ್ಮ ನೀವೇ ನಾಯಕತ್ವ ತೆಗೆದುಕೊಳ್ಳುವಂತೆ ರೂಪಿಸುವಂತಹ KRS ಪಕ್ಷವನ್ನ ಸೇರಿ ದಬ್ಬಾಳಿಕೆ ದೌರ್ಜನ್ಯದ ವಿರುದ್ಧ ಹೋರಾಟ ಮಾಡೋಣ. ನಿಮಗೇನಾದ್ರೂ ಅನ್ಯಾಯ, ದಬ್ಬಾಳಿಕೆ, ದೌರ್ಜನ್ಯ ಎಸಗಿದ್ರೆ, ಭ್ರಷ್ಟಾಚಾರ ಮಾಡಿದ್ರೆ, ಲಂಚಕ್ಕೆ ಪೀಡಿಸಿದ್ರೆ ದಯವಿಟ್ಟು ಮೈಸೂರು ಜಿಲ್ಲೆಯವರು ಮೈಸೂರು ಜಿಲ್ಲಾ ಕಚೇರಿಗೆ ಬಂದು ಭೇಟಿ ನೀಡಿ, ನಿಮ್ಮ ದೂರುಗಳನ್ನ ತಿಳಿಸಿ, ನಿಮ್ಮ ಪರವಾಗಿ KRS ಪಕ್ಷ ನಿಲ್ಲುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿರುವಂತಹ ಈ ಮೈಸೂರು ಕಚೇರಿಗೆ ಬಂದು ನಿಮ್ಮ ದೂರನ್ನ ಹೇಳ್ಬೋದು, ಪಕ್ಷಕ್ಕೆ ಸೇರ್ಬೋದು, ಪಕ್ಷದಿಂದ ನೀವು ಸಹಾಯವನ್ನ ಪಡ್ಕೋಬೋದು. ಆ ರೀತಿಯ ಒಂದು ಕಾರ್ಯವನ್ನ ಮಾಡ್ತಿರುವಂತ ಏಕೈಕ ರಾಜಕೀಯ ಪಕ್ಷ ಈ ದೇಶದಲ್ಲಿ ಎಲ್ಲಾದ್ರೂ ಇದ್ರೆ ಅದು KRS ಪಕ್ಷ ಕರ್ನಾಟಕ ರಾಜ್ಯದಲ್ಲಿದೆ. ನೀವು ಕೂಡ ಕಚೇರಿಗೆ ಭೇಟಿ ಕೊಡ್ಬೇಕು ಭೇಟಿ ಕೊಡ್ಬೋದು, ನಿಮ್ಮ ಸಮಸ್ಯೆಗಳಿಗೆ ಬಗೆಹರಿಸ್ಕೋಬೋದು, ನೀವು ಪಕ್ಷದ ಸದಸ್ಯತ್ವವನ್ನು ಪಡೆದುಕೊಳ್ಬೋದು. ಇವತ್ತು ಏನು ನಮ್ಮ ಪಕ್ಷದ ಪದಾಧಿಕಾರಿಗಳನ್ನ ಬಂಧಿಸಿದ್ರು ಅವ್ರಿಗೆಲ್ಲ ಜಾಮೀನು ಸಿಕ್ಕಿದೆ. ಈ ರೀತಿಯಲ್ಲಿ ಇವತ್ತು ಮೈಸೂರಿನಾದ್ಯಂತ ದಸರಾ ಒಂದು ಸವಿರುಚಿಯಲ್ಲಿ ನಾವೆಲ್ಲ ಇದ್ದೀವಿ. ಆದ್ರಿಂದ ನಿಮ್ಗೆ ಯಾವ್ದಾದ್ರು ದಸರಾ ಸಮಯದಲ್ಲೋ ಮತ್ಯಾವುದೋ ಮತ್ಯಾರಿಂದಲೋ ಒಂದು ಅನಾನುಕೂಲ ಆಗಿದ್ರೆ ಅಥವಾ ದೌರ್ಜನ್ಯಕ್ಕೊಳಪಟ್ಟಿದ್ರೆ, ಮತ್ತೆ ಯಾವ್ದಾದ್ರು ಠಾಣೆಗಳಲ್ಲಿ ಅಥವಾ ಸರ್ಕಾರಿ ಕಚೇರಿಗಳಲ್ಲಿ ನಿಮ್ಗೆ ಅನ್ಯಾಯ ಆಗ್ತಾ ಇದ್ರೆ, ಲಂಚಕ್ಕೆ ಬೇಡಿಕೆ ಇಟ್ಟಿದ್ರೆ, ಕೆಲಸಕ್ಕೆ ನಿಮ್ಮ ನಿಮ್ಗೆ ಪ್ರಾಮಾಣಿಕ ನಿಮ್ಮ ಪ್ರಾಮಾಣಿಕ ಕೆಲಸಕ್ಕೆ ಪದೇ ಪದೇ ಜವಾಬ್ ಹೇಳ್ಕೊಂಡು ಮುಂದೆ ಆಗ್ತಾ ಇದ್ರೆ ಅಂತ ಸಮಯದಲ್ಲೂ ಕೂಡ KRS ಪಕ್ಷವನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಸಂಪರ್ಕ ಮಾಡ್ಬೋದು. ದಯವಿಟ್ಟು ಮೈಸೂರಿನ ಕಚೇರಿಗೆ ಭೇಟಿ ನೀಡಿ ಪಕ್ಷದ ಸದಸ್ಯತ್ವವನ್ನು ಪಡೆದುಕೊಳ್ಳಿ ಅಂತೇಳಿ ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.